ಕೋರ್ಟ್ ಜಡ್ಜ್ ಮೇಲೆ ಚಪ್ಪಲಿ ಎಸ್ತಿರುವಂಥದ್ದು.
ಬೆಳಿಗ್ಗೆ ಮುಗಿಸ್ಬಿಡ್ತೀವಿ ಮೇಡಮ್.
ಈಗಾಗಲೇ ಅದ್ರ ಬಗ್ಗೆ ಸರ್ಕಾರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕಠಿಣ ಕ್ರಮ ಆಗ್ಬೇಕಂತ. ಸೊ ಅದ್ ನೋಡೋಣ ಏನಾಗುತ್ತೆ ಅಂತ.
ಅಲ್ಲ, ಕಾಂಗ್ರೆಸ್ ಇದನ್ನ ಯಾವ ರೀತಿ
ಈಗಲ್ಲ ಕಾರ್ಯಕ್ರಮ ಆಗ್ಲಿ, ಕಾರ್ಯಕ್ರಮ
ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದಿಂದ ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿದೆ.
ಅಲ್ಲಪ್ಪ ಆಮೇಲೆ ತಗೋಬೋದು. ಕಾರ್ಯಕ್ರಮ
ಸಿಎಂ ಅವರು ಅದ್ರ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತ ಸರ್ಕಾರದ ನಿಲುವು ಅಷ್ಟೇ.
ಅಲ್ಲ ಅಮ್ಮ, ಏನೋ ಪ್ರಿಪೇರ್ ಮಾಡಿ. ಸುಪ್ರೀಂ ಕೋರ್ಟ್ ಅಂದ್ರೆ ಅವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಯಾರೂ ಇಲ್ಲ, ಅದಾಗಬಾರ್ದಿತ್ತು. ಈಗಾಗಲೇ ಅದಕ್ಕೆ ಬಹಳ ಕಠಿಣ ಶಬ್ದಗಳಲ್ಲಿ ಖಂಡನೆ ಮಾಡಿದ್ದಾರೆ ಸಿಎಂ ಅವರು. ಅದು ನಮ್ಮ ಸರ್ಕಾರದ ಒಟ್ಟಾರೆ ನಿಲುವು.
ಕಠಿಣ ಕ್ರಮ ಆಗ್ಬೇಕಲ್ಲ ಸರ್ ಅವ್ರ ವಿರುದ್ಧ.
ನೋಡಿ, ಅವರೇ ಸ್ವಂತನೇ ಅವರೇ ಬಹಳ ದೊಡ್ಡ ಮನಸ್ಸು ಮಾಡಿ ಬಿಟ್ಟಿದ್ದಾರೆ, ಬೇಡ ಅವ್ರಿಗೆ ಪಶ್ಚಾತ್ತಾಪ ಪಡ್ಲಿ ಸ್ವಂತ ಕಿಡಂತ CG ಅವರು ಹೇಳಿದ್ದಾರೆ. ಹಿಂಗಾಗಿ ಅದು ಯಾವುದೇ ರೀತಿ ಅವ್ರ ಮ್ಯಾಗ ಕ್ರಮ ಆಗಿಲ್ಲ, ಅವರು ಕೂಡ ಮುಂದಿನ ಆಕ್ಷನ್ ಆಗಿಲ್ಲ ಪೊಲೀಸರಿಂದ.
ಅಧಿಕಾರ ಹಂಚಿಕೆ ಗೊಂದಲ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ವಿ.
ಹೇಳಿದ್ ನಿನ್ನೆ ಹೇಳಿದಲ್ಲ, ಆಯ್ತಲ್ಲ, ಮತ್ತೆ ನಿನ್ನೆ ಹೇಳಿದ್ವಿ ಗೊಂದಲ ಪರಿಹಾರ ಮಾಡ್ಬೇಕಂತ
ಕಾರ್ಯಕ್ರಮ ಟೈಮ್
2 ನಿಮಿಷ,
ಹೇಳಿದೀವಿ ಅಷ್ಟೇ.
ಸರ್, ಈಗ ಸಿಎಂ
ಕಾರ್ಯಕ್ರಮ
ನಮ್ದು 2 ನಿಮಿಷ,
ಅವರು ಸರ್, ಸಿಎಂ ಅವರು ಮೈಸೂರಲ್ಲಿ ನಾನೇ 5 ವರ್ಷ ಇರ್ತೀನಿ
ಹೇಳಿ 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 ಮತ್ತೆ ಹೇಳಿ.
ನಮ್ದು 2 ನಿಮಿಷ
ಅಂತ ಹೇಳಿದ್ದಾರೆ ಸರ್.
ಈಗ ಅವ್ರನ್ನೇ ಕೇಳ್ಬೇಕಲ್ಲ ನೀವು.
ಹಂಗ್ ಮಾಡ್ಬೇಡಿ ಪ್ಲೀಸ್, ಪ್ಲೀಸ್ ಹಂಗ್ ಮಾಡಿ.
ನೀವು ಅವ್ರ ಪರವಾಗಿ
ನಮ್ ಕ್ಷೇತ್ರಕ್ಕೆ ಏನೇನ್ ಒಳ್ಳೇದಾಗಿದೆ, ಲಾಭ ಆಗಿದೆ,
ಮೇಡಮ್, ಒಂದ್ ನಿಮಿಷ ಮೇಡಮ್, ಎರಡೇ ಪ್ರಶ್ನೆ ಮೇಡಮ್,
ಇಲ್ಲ ಇಲ್ಲ ಕೇಳಬೇಡಿ,
ಕಾರ್ಯಕ್ರಮಕ್ಕೆ ಬನ್ನಿ ನೀವು.
ನಿಮ್ ಪ್ರಶ್ನೆ ಕೇಳ್ತೀನಿ ಮೇಡಮ್.
ಇಲ್ಲ ಇಲ್ಲ ಕೇಳ ಕೇಳ ಮೇಡಮ್, ಕೇಳಿ ಕೇಳಬೇಡಿ, ಮುಗಿಸ್ಬಿಡೋಣ. ಹೇಳಿ ಹೇಳಿ.
ಅಲ್ಲ, ಅವರೇ ಒಪ್ಕೊಂಡಿದ್ದಾರೆ ಸರ್, 5 ವರ್ಷ ಇರ್ತೀವಿ ಅಂತ ಹೇಳಿ.
ಈಗ ಅವ್ರು ಹೇಳಿದ್ಮ್ಯಾಗ ಆಯ್ತಲ್ಲ, ಮತ್ತೆ ಇನ್ನು ನಾವೇನು ಹೇಳೋದು ಅವಶ್ಯಕತೆ ಇಲ್ಲಲ್ಲ. ಅದಕ್ಕೆ ಇದನ್ನ ಹೇಳಿ ನಾ ಆಲ್ರೆಡಿ ನಾ ಹೇಳಿದ್ದೀನಿ. ಈಗ ಸಿಎಂ ಅವ್ರ ಸ್ಟೇಟ್ಮೆಂಟ್ ಕೊಟ್ಮ್ಯಾಗ ನಾವ್ ಹೇಳೋದು ಅವಶ್ಯಕತೆ ಇಲ್ಲ.
ಡಿ.ಕೆ. ಶಿವಕುಮಾರ್ ಕೂಡ ಇದ್ದಾರೆ ಸರ್ ರೇಸಲ್ಲಿ.
ನೋಡಿ, ಅದನ್ನೇ ಹೇಳಿದ್ವಿ ನಾವು, ಹೈಕಮಾಂಡ್ ಅದನ್ನ ಇತ್ಯರ್ಥ ಮಾಡಬೇಕು, ಬಗೆಹರಿಸ್ಬೇಕಂತ ಹೇಳಿದ್ವಿ. ನೋಡೋಣ, ಹೈಕಮಾಂಡ್ ವೇಟ್ ಮಾಡೋಣ.
ಸರ್. ಈ ಕುರುಬ ಸಮುದಾಯವನ್ನ ST ಇದಕ್ಕೆ ಜಮಾ ಮಾಡಿದ್ರೆ ಸೇರಿಸ್ಬೇಕು
ಹೇಳಿ. ಏನಿಲ್ಲ, ನಿನ್ನೆ ಬಹಳ ಸ್ಪಷ್ಟವಾಗಿ ಚರ್ಚೆ ಆಗಿದೆ, ಬಹಳ ಸ್ಪಷ್ಟ. ಇಲ್ಲಿವರೆಗೆ ಗೊಂದಲ ಇತ್ತು, ಅವ್ರು ಬರ್ದವ್ರೆ ಸ್ವಾಗತ ಇದೆ, ಆದ್ರೆ ಎಲ್ಲ ಅಲ್ಲಿರುವಂತ ಮೀಸಲಾತಿಯನ್ನ ಇಲ್ಲಿ ಸೇರಿಸ್ಬೇಕು ಎಷ್ಟಿಗೆ ಅಂತ ಹೇಳಿದ್ದಾರೆ. ಸಿಎಂ ಅವರು ಒಪ್ಕೊಂಡಿದ್ದಾರೆ, ಉಗ್ರಪ್ಪ ಅವರು ಅದಕ್ಕೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅದು ಇನ್ನೂ ಬಹಳ ಕೇಂದ್ರ ಸರ್ಕಾರ ಮಾಡುವಂತ ಕೆಲಸ ಅದು.
ಸರ್. ಒಂದಷ್ಟು ಸಚಿವರಿಗೆ
ನಮ್ ಜಿಲ್ಲೆಯವ್ರು ನೀವ್ ಏನಪ್ಪ ನೀವು ಏನ್
ಏ ಮೇಡಮ್ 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 ಪ್ಲೀಸ್ ಅವ್ರು ಹೇಳಿ ಕೇಳಿ ಹೇಳಿ
ಸಚಿವರಿಗೆ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು
ವ್ಯಾಪ್ತಿಗಿಲ್ಲ, ಅದು ಮಾಡೋಣ ಅಷ್ಟೇ.
ಸರ್, ತಮ್ಮ ಇಲಾಖೆಯಲ್ಲಿ ಒಂದು ಗೊಂದಲ ಆಗಿದೆ ಸರ್.
ಹೇಳಿ ಹೇಳಿ
SC ST ಗುತ್ತಿಗೆದಾರರಿಗೆ ಪ್ಯಾಕೇಜ್ ಮಾಡಿ ಅವರಿಗೆ ಕರೆಕ್ಟ್ ಆಗಿ ಮೀಸಲಾತಿ ಸಿಗ್ತಾ ಇಲ್ಲ.
ಎಲ್ಲ ಕೊಡ್ತಾ ಇದೀವಿ ಅವ್ರಿಗೆ. SCಗೆ STಗೆ ಸಪ್ರೇಟ್ ಪ್ಯಾಕೇಜ್ ಮಾಡಿ ಜನರಲ್ ನಲ್ಲಿ ಅವ್ರಿಗೂ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಅದೇನಾರ ಇದ್ರೆ ನಮ್ ಗಮನಕ್ಕೆ ತಂದ್ರೆ ಅದು ಸರಿಯಾದ ಪ್ರಯತ್ನ ಮಾಡ್ತೀವಿ.
ನಾಗೇಂದ್ರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸರ್.
ಅಭಿವೃದ್ಧಿ ಈಗಾಗಲೇ ಮೇಡಮ್ ನನಗೆ ರಿಕ್ವೆಸ್ಟ್ ಮಾಡಿದ್ರು, ಇದು ಬಹಳ ಅವಶ್ಯಕತೆ ಇದೆ, ಅತ್ಯಂತ ಮಹತ್ವ ಇದೆ ಅಂತ ನಾವು ಕೊಟ್ಟಿದ್ದೀವಿ. ಇಲ್ಲಿ ಬಂದು ನೋಡಿದ್ಮ್ಯಾಗ ನನಗೆ ಕೂಡ ಇನ್ನೂ ಬಹಳ ಆಶ್ಚರ್ಯ ಆಗಿತ್ತು, ಮುಂಚೆನೇ ಕೊಡಬೇಕಾಗಿತ್ತು. ಸೊ ಒಂದು ಒಳ್ಳೆ ಕೆಲಸ ಆಗಿದೆ, ಮುಂದೆ ಕೂಡ ಒಳ್ಳೆ ಕೆಲಸ ಮಾಡ್ತೀವಿ.